ಆಕಾಶವಾಣಿ. ವಿಶೇಷ ರೂಪಕ ಪೆಣ್ಣು ಪೆಣ್ಣೆಂದೇಕೆ. ರಚನೆ ಡಾಕ್ಟರ್ ಜಯಲಕ್ಷ್ಮಿ ಮಂಗಳಮೂರ್ತಿ. ನಿರ್ಮಾಣ ಡಾಕ್ಟರ್ ಬಿಎಂ ಶರಭೇಂದ್ರಸ್ವಾಮಿ. ಕೇಳಿ ರೂಪಕ ಪೆಣ್ಣು ಪೆಣ್ಣೆಂದೇಕೆ.
ಹೆಣ್ಣಲ್ಲವೇ ನಮ್ಮನೆಲ್ಲ ಪಡೆದ ತಾಯಿ, ಹೆಣ್ಣಲ್ಲವೇ ನಮ್ಮನೆಲ್ಲ ಪೊರೆದವಳು, ಹೆಣ್ಣಲ್ಲವೇ ನಮ್ಮನೆಲ್ಲ ಪೊರೆದವಳು, ಹೆಣ್ಣು ಹೆಣ್ಣೆಲ್ದೇತಕ್ಕೆ ಬೀಳುಗಳೆವರು, ಹೆಣ್ಣು ಹೆಣ್ಣೆಂದೇತಕ್ಕೆ ಬೀಳುಗಳೆವರು, ಕಣ್ಣು ಕಾಣದ ಗಾವಿಲರು, ಕಣ್ಣು ಕಾಣದ ಗಾವಿಲರು, ಕಣ್ಣು ಕಾಣದ ಗಾವಿಲರು, ಕಣ್ಣು ಕಾಣದ ಗಾವಿಲರು.
ಭಾರತಿ, ಏನವ ಅಷ್ಟು ತದೇಕ ಚಿತ್ತದಿಂದ ನಿನ್ನ ಪಠ್ಯ ನೋಡ್ಲಿಕತ್ತಿದಿ? ಹ್ಮ್, ನೀನು ಉತ್ತಮ ಶಿಕ್ಷಕಿ ಅಂತ ಎಷ್ಟೋ ಪ್ರಶಸ್ತಿ ಪಡೆದಿದಿ. ಪಾಠ ಹೇಳೋದು, ಬೋಧನೆ ಮಾಡೋದು ನಿನಗ ನೀರ್ ಕುಡ್ದಷ್ಟು ಸರಳ ಅದ. ಆದ್ರೂ ಎಷ್ಟು ಗಮನ ಕೊಟ್ಟು ಓದಿ ಯೋಚಿಸ್ಲಿಕತ್ತಿದಿ?
ಅವ್ವ, ಇದು ಹೊಸ ಪಠ್ಯನೂ ಅಲ್ಲ, ನನಗೆ ಗೊತ್ತಿರ್ಲಾರದ್ದೂ ಅಲ್ಲ. ಓದಿದಷ್ಟು ಸಲ ನನ್ನ ಮನಸ್ಸು, ಬುದ್ಧಿ ಎಲ್ಲವೂ ಚಿಂತನ ಮಂಥನಕ್ಕ ಒಳಗಾಗ್ತದ.
ಅಂಥದ್ಯಾವ್ದವ ಅದು?
ಅವ್ವ, ಇದು ಹದಿಬದಿಯ ಹೊನ್ನಮ್ಮ ರಚಿಸಿದ ಹದಿಬದಿಯ ಧರ್ಮ ಅಂತ. ನಮ್ಮ ಸಮಾಜದಲ್ಲಿ ಹೆಣ್ಣಿನ ಸ್ಥಿತಿಗತಿಗಳಿಗೆ ಕನ್ನಡಿ ಹಿಡಿದಂತ ಪದ.
ಇರ್ಲಿ, ನೀ ಗರ್ಭಿಣಿ ಇದ್ದಾಕಿ, ವಿಶ್ರಾಂತಿ ತಗೋ, ಬಹಳ ಆಲೋಚನೆ ಮಾಡಬೇಡ. ನೀ ಸ್ಕೂಲಿಂದ ಹಂಗೆ ಡಾಕ್ಟರ್ ಕಡೆ ಹೋಗಿ ತೋರಿಸ್ಕೊಂಡ್ ಬಾ.
ಆಯ್ತು.
ಯಾಕ ಭಾರತಿ ಮುಖ ಇಳದ್ ಹೋಗ್ಯದ?
ಅವ್ವ, ನಾನೊಂದು ವಿಚಾರ ಮಾಡೀನಿ.
ಏನದು?
ನನಗ ಖಾಸ್ ಗೊತ್ತಿದ್ದ ಡಾಕ್ಟರ್ ಕಡೆ ತೋರಿಸಿದೆ. ಒಳಗಿರೋದು ಹೆಣ್ಣಂತ. ಇದನ್ನ ತೆಗಿಸ್ಬಿಡ್ತೀನಿ ಅವ್ವ.
ಹೇ ಹೇ ಏನ ಭಾರತಿ, ಎಂಥ ಮಾತಾಡ್ತಿ? ನಿನ್ನ ಸಂಸ್ಕಾರ, ಗುಣ, ನಿನ್ನ ಜೀವರಸದಿಂದ ತಯಾರಾದ ಆತ್ಮದ ಗುಡಿ ಇದು. ಜಗತ್ತು ಕಾಣೋ ಮೊದಲೇ ಸಾಯಿಸ್ಬೇಡ ಮಗಳೇ.
ಅವ್ವ, ನೀನು ಹಳೆಯ ವಿಚಾರದಕ್ಕೆ ಇದ್ದಿದ್ದಿ. ಈಗಿನ ಕಾಲದ ವೈಚಾರಿಕ ವಿಷಯಗಳು ನಿನಗ ಗೊತ್ತಾಗಂಗಿಲ್ಲ.
ಹಂಗಲ್ಲ ಭಾರತಿ, ಭೂಮಿ ತಾಯಿನೂ ಹಳೇಕಿನೇ. ಎಲ್ಲ ಜೀವರಾಶಿಗೂ ಅನ್ನ ಕೊಟ್ಟು ಸಲ್ಲುತ್ತಾಳಲ್ಲ. ಗಾಳಿ, ನೀರು, ಬೆಳಕು, ಬೆಂಕಿ ಎಲ್ಲವೂ ಹಳೇವ. ಆದ್ರ ಇವು ಮಾಡೋ ಉಪಕಾರ ಕಡಿಮೆ ಅದ ಏನು?
ಅವ್ವ, ನಿಂಗ್ ಗೊತ್ತಿಲ್ಲ, ಇವತ್ತಿಗೂ ಗುಡ್ಡುಗಾಡು ಪ್ರದೇಶದಾಗ ಹೆಣ್ಣು ಕೂಸು ಹುಟ್ಟಿದಾಗ ತಾಯಿನ ತರಕಾರಿ ಕೊಯ್ಯುವಂಗ ತುಂಡು ತುಂಡು ಮಾಡಿ ನೆಲದಾಗ ಮುಚ್ಚಿಬಿಡ್ತಾರಂತ. ಇಲ್ಲಾಂದ್ರೆ ನೀರಿನ ಬೋಗೋಣಿ ಒಳಗೋ ಹಾಲಿನ ಬೋಗೋಣಿ ಒಳಗೋ ಮುಳುಗಿಸ್ತಾರಂತ. ಬಾಯಾಗ ಭತ್ತದ ಕವಳಿ ಹಾಕಿ ಕಣ್ಣು ಮುಚ್ಚಿಸ್ತಾರಂತ. ಪ್ರಶ್ನೆ ಮಾಡಿದವ್ರಿಗೆ ಭೂಮಿಗೆ ಬಂದ ಮೇಲ ಆ ಹೆಣ್ಣು ಪಡಬಾರ್ದ ಕಷ್ಟ ಪಡೋದಕ್ಕಿಂತ ಈಗ ಹೋಗೋದು ಮೇಲು ಅಂತಾರಂತ. ಅನ್ನ, ಬಟ್ಟೆ, ನೆರಳು, ಶಿಕ್ಷಣ ಯಾವುದು ದೊರಿಲಾರ್ದ ದಾರಿದ್ರ್ಯವನ್ನ ಉಂಡುಟ್ಟು ಕುದಿಬೇಕಾಗ್ತದ.
ನೀನು ವಿದ್ಯಾವಂತಳು, ಸುಧಾರಿತ ವಾತಾವರಣದಲ್ಲಿ ಇದ್ದಾಕಿ. ಯೋಚನೆ ಮಾಡು. ನಿನ್ನೊಳಗಿನ ಭ್ರೂಣದ ಆರ್ತ ಧ್ವನಿಯನ್ನಾದರೂ ಕೇಳು.
ಎನ್ನಾರ್ಥ ಧ್ವನಿಯ ನೀ ಕೇಳು ಅಮ್ಮ, ಎನ್ನಾರ್ಥ ಧ್ವನಿಯ ನೀ ಕೇಳು ಅಮ್ಮ, ಎನ್ನಾರ್ಥ ಧ್ವನಿಯ ನೀ ಕೇಳು ಅಮ್ಮ, ಎನ್ನಾರ್ಥ ಧ್ವನಿಯ ನೀ ಕೇಳು ಅಮ್ಮ. ಇಕ್ಕುಳದಲ್ಲಿ ಸಿಕ್ಕಿಸಿ ಎನ್ನ ರಕುತವ, ಇಕ್ಕುಳದಲ್ಲಿ ಸಿಕ್ಕಿಸಿ ಎನ್ನ ರಕುತವ, ಕಕ್ಕಿಸಿ ನೀನೇ ರಕ್ಕಸಿಯಾಗದಿರು ಅಮ್ಮ, ರಕ್ಕಸಿಯಾಗದಿರು ಅಮ್ಮ, ರಕ್ಕಸಿಯಾಗದಿರು ಅಮ್ಮ. ಎನ್ನಾರ್ಥ ಧ್ವನಿಯ ನೀ ಕೇಳು ಅಮ್ಮ, ಎನ್ನಾರ್ಥ ಧ್ವನಿಯ ನೀ ಕೇಳು ಅಮ್ಮ.
ಜಗವ ನೋಡುವ ಬಯಕೆ ತಾಯ ಬಲುಮೇಯ, ಜಗವ ನೋಡುವ ಬಯಕೆ ತಾಯ ಬಲುಮೇಯ, ಸುಧೇಯ ಸವಿಯುವ ಬಯಕೆ, ಸುಧೇಯ ಸವಿಯುವ ಬಯಕೆ, ನೀನೇ ಕಸಿಯದಿರು ಅಮ್ಮ, ನೀನೇ ಕಸಿಯದಿರು ಅಮ್ಮ, ನೀನೇ ಕಸಿಯದಿರು ಅಮ್ಮ. ನಿನ್ನೊಡಲ ಪ್ರಾಣದ ಚೇತನದ ಕುಡಿ ನಾನು, ನಿನ್ನೊಡಲ ಪ್ರಾಣದ ಚೇತನದ ಕುಡಿ ನಾನು, ಕಣ್ಣ ಮುಚ್ಚಿಸಿ ಎನ್ನ ಕಸದ ಕುಪ್ಪೆಗೆ, ಕಣ್ಣ ಮುಚ್ಚಿಸಿ ಎನ್ನ ಕಸದ ಕುಪ್ಪೆಗೆ ಎಸೆಯದಿರು ಅಮ್ಮ, ಎಸೆಯದಿರು ಅಮ್ಮ, ಎಸೆಯದಿರು ಅಮ್ಮ. ಎನ್ನಾರ್ಥ ಧ್ವನಿಯ ನೀ ಕೇಳು ಅಮ್ಮ, ಎನ್ನಾರ್ಥ ಧ್ವನಿಯ ನೀ ಕೇಳು ಅಮ್ಮ. ನಿನ್ನ ಕರುಳ ಬಳ್ಳಿಯ ಹೂವು ನಾನಾಗಿ, ನಿನ್ನ ಕರುಳ ಬಳ್ಳಿಯ ಹೂವು ನಾನಾಗಿ, ನಿನ್ನ ಕರುಳ ಬಳ್ಳಿಯ ಹೂವು ನಾನಾಗಿ, ವಿಕಸಿಸಿ ಮಘಮಘಿಸುವಂತೆ, ವಿಕಸಿಸಿ ಮಘಮಘಿಸುವಂತೆ, ಸದಾವಕಾಶವನಿ ನೀಡು ಅಮ್ಮ, ಸದಾವಕಾಶವನಿ ನೀಡು ಅಮ್ಮ, ನೀ ನೀಡು ಅಮ್ಮ. ಎನ್ನಾರ್ಥ ಧ್ವನಿಯ ನೀ ಕೇಳುವಮ್ಮ, ಎನ್ನಾರ್ಥ ಧ್ವನಿಯ ನೀ ಕೇಳುವಮ್ಮ. ತಾಯಿ ನೆಲವು ತಾಯಿ ಭಾಷೆ ತಾಯೇ ಸಂಸ್ಕೃತಿಯ, ತಾಯಿ ನೆಲವು ತಾಯಿ ಭಾಷೆ ತಾಯೇ ಸಂಸ್ಕೃತಿಯ, ಜೀವ ದ್ರವ್ಯದೋಳು ಮೈ ತಳೆದು, ಜೀವ ದ್ರವ್ಯದೋಳು ಮೈ ತಳೆದು, ತಲೆ ಬಾಗಿನ ಬರುವೆ ನಮ್ಮ, ತಲೆ ಬಾಗಿನ ಬರುವೇನಮ್ಮ, ಬರುವೇನಮ್ಮ. ಎನ್ನಾರ್ಥ ಧ್ವನಿಯ ನೀ ಕೇಳುವಮ್ಮ, ಎನ್ನಾರ್ಥ ಧ್ವನಿಯ ನೀ ಕೇಳುವಮ್ಮ. ಕನ್ನಡದ ಜೊನ್ನೊಡಲ ಮಗಳಾಗಿ ಬೆಳೆಯುವೇನು, ಕನ್ನಡದ ಜೊನ್ನೊಡಲ ಮಗಳಾಗಿ ಬೆಳೆಯುವೇನು. ಭಾರತೀಯ ಪದತಲಕ್ಕೆ ಸೊಡರ ಕುಡಿಯಾಗಿ, ಭಾರತೀಯ ಪದತಲಕ್ಕೆ ಸೊಡರ ಕುಡಿಯಾಗಿ ಬೆಳಗುವೇನು ಅಮ್ಮ ಕರುಣಿಸಿ, ಬೆಳಗುವೇನು ಅಮ್ಮ ಕರುಣಿಸಿ. ಜನುಮವ ನೀಡು ಅಮ್ಮ, ಜನುಮವ ನೀಡುವಮ್ಮ, ಜನುಮವ ನೀಡುವಮ್ಮ. ಎನ್ನಾರ್ಥ ಧ್ವನಿಯ ನೀ ಕೇಳುವಮ್ಮ, ಎನ್ನಾರ್ಥ ಧ್ವನಿಯ ನೀ ಕೇಳುವಮ್ಮ, ಎನ್ನಾರ್ಥ ಧ್ವನಿಯ ನೀ ಕೇಳುವಮ್ಮ, ಎನ್ನಾರ್ಥ ಧ್ವನಿಯ ನೀ ಕೇಳುವಮ್ಮ, ನೀ ಕೇಳುವಮ್ಮ, ನೀ ಕೇಳುವಮ್ಮ.
ಅವ್ವ, ನಿನ್ಗ್ ಗೊತ್ತಿಲ್ಲ, ಲಕ್ಷ ಲಕ್ಷ ಹುಡುಗೀರು ಮನೆಗೆಲ್ಸಕ್ಕ, ಕೂಲಿ ಕೆಲ್ಸಕ್ಕ, ಅಂಗಡಿಗಳಲ್ಲಿ ಬಾಲ ಕಾರ್ಮಿಕರಾಗಿ ದುಡಿತಾರ. ಸರಕುಗಿಂತಲೂ ಕ್ಷುಲ್ಲಕ ಅನ್ಸಿ ಮಾರಾಟದ ವಸ್ತು ಆಗ್ಯಾರ. ದೇಶ ದೇಶಕ್ಕ ರವಾನಿಸ್ತಾರ. ದೇವದಾಸಿಯರನ್ನ ನೆನೆಸ್ಕೊಂಡ್ರ ತ್ರಾಸಾಗ್ತದ. ಹಿಂಗಾಗಿ ಬಾಲಾಪರಾಧಗಳು ಹೆಚ್ಚಾಗ್ಲಿಕತ್ಯಾವ. ವಿದ್ಯಾವಂತರು, ನಿರುದ್ಯೋಗಿಗಳು ಕೂಡ ಸಂಪ್ರದಾಯ ಅದು ಇದು ಅಂತ ವಿವೇಕನ ಕಳ್ಕೊಂಡು ಬಿಟ್ಟಾರ. ಗಂಡ ಹೆಂಡತಿಗೆ, ಅತ್ತಿ ಸೊಸಿಗೆ, ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ ಒಬ್ಬೊಬ್ರು ಸಂಬಂಧವನ್ನ ತೋರಿಕೆಗೆ ಮಾತ್ರ ನಿರ್ವಹಿಸ್ತಾರ ಅನಿಸ್ತದ. ಮಾನವ ಸಂಬಂಧಗಳು ಶಿಥಿಲಗೊಂಡಾಗ ಇನ್ನೊಂದು ಜೀವವನ್ನ ಭೂಮಿಗೆ ತರೋ ಯೋಚನೆ ಹೇಗೆ ಮಾಡ್ಲಿ?
ಹಂಗಲ್ಲ ಭಾರತಿ, ಕತ್ತಲು ಬೆಳಕು ಚಕ್ರದಂಗ ಹೆಣ್ಣಿನ ಜೀವನದಲ್ಲೂ ಇರೋ.
ಅಮೃತದಂತಿರುವ ಸರಳ ದೇಶಿ ಭಾಷೆಯಲ್ಲಿ ವ್ಯಕ್ತಿ ಪ್ರಜ್ಞೆಯನ್ನ, ಸಮಷ್ಟಿ ಪ್ರಜ್ಞೆಯನ್ನು, ವಿಶ್ವ ಪ್ರಜ್ಞೆಯನ್ನು, ಮನುಕುಲದ ಕಲ್ಯಾಣವನ್ನು, ಸಮೃದ್ಧಿಯ ಬದುಕಿನ ಹಾರೈಕೆಯನ್ನು ಪ್ರಾರ್ಥಿಸಿದ್ದಾರೆ ಮಗಳೇ.
ಮಾತೊಂದು ಕೊಡು ಅಮ್ಮ, ಮಾತೊಂದು ಕೊಡು ಅಮ್ಮ, ಮಾತೊಂದು ಕೊಡು ಅಮ್ಮ, ಮಾತೊಂದು ಕೊಡು ಅಮ್ಮ. ಪ್ರೀತಿಯಿಂದಲೇ ಪ್ರಾರ್ಥಿಪೆನು ಅಮ್ಮ, ಮಾತೊಂದು ಕೊಡು ಅಮ್ಮ. ಪ್ರೀತಿಯಿಂದಲೇ ಪ್ರಾರ್ಥಿಪೆನು ಅಮ್ಮ. ಸಮಭಾವ ಸಹಯೋಗವಿಲ್ಲದ ತಾಣದಲ್ಲಿ, ಸಮಭಾವ ಸಹಯೋಗವಿಲ್ಲದ ತಾಣದಲ್ಲಿ ಕ್ಷಣ ಕೂಡ ಎನ್ನ ನಿರಿಸಲಾರೆನೆಂದು ಮಾತು ಕೊಡು ಅಮ್ಮ, ಮಾತೊಂದು ಕೊಡು ಅಮ್ಮ. ಅಕ್ಷರವ ಕಲಿಸದೆ ದಿನ ದಿನದೇ ಭಿಕ್ಷೆಗೆ, ಅಕ್ಷರವ ಕಲಿಸದೆ ದಿನ ದಿನದೇ ಭಿಕ್ಷೆಗೆ, ನೂಕುವುದಿಲ್ಲವೆಂದು ನೂಕುವುದಿಲ್ಲವೆಂದು ಮಾತು ಕೊಡು ಅಮ್ಮ, ಮಾತು ಕೊಡು ಅಮ್ಮ, ಮಾತೊಂದು ಕೊಡು ಅಮ್ಮ. ಮನೆಗಳಲ್ಲಿ ಹೊಲಗಳಲ್ಲಿ ದಿನಗೂಲಿ ಕೆಲಸದಲ್ಲಿ, ಮನೆಗಳಲ್ಲಿ ಹೊಲಗಳಲ್ಲಿ ದಿನಗೂಲಿ ಕೆಲಸದಲ್ಲಿ, ದುಡಿ ದುಡಿದು ಬೇಯುವ ಕಾಯಕದಿ ನೂಕಲಾರೆನೆಂದು ಮಾತು ಕೊಡುವಮ್ಮ, ನೂಕಲಾರೆನೆಂದು ಮಾತು ಕೊಡುವಮ್ಮ, ಮಾತೊಂದು ಕೊಡುವಮ್ಮ, ಮಾತೊಂದು ಕೊಡುವಮ್ಮ. ಅಪಮಾನ ಉಪವಾಸ ವಿಷದಂಥ ಪರಿಸರದಿ, ಅಪಮಾನ ಉಪವಾಸ ವಿಷದಂಥ ಪರಿಸರದಿ, ಮಣ್ಣು ಮಸಿಯಾಗಗೊಡುವುದಿಲ್ಲ, ಮಣ್ಣು ಮಸಿಯಾಗಗೊಡುವುದಿಲ್ಲ ಎಂದು ಮಾತು ಕೊಡುವಮ್ಮ, ಮಾತೊಂದು ಕೊಡುವಮ್ಮ. ಕೈಯಿಂದ ಕೈಗೆ ರಕ್ಕಸರ ಮೈಯಿಂದ ಮೈಗೆ, ಕೈಯಿಂದ ಕೈಗೆ ರಕ್ಕಸರ ಮೈಯಿಂದ ಮೈಗೆ, ಮಾರಾಟ ಮಾಡುವುದಿಲ್ಲೆಂದು, ಮಾರಾಟ ಮಾಡುವುದಿಲ್ಲೆಂದು ಮಾತು ಕೊಡುವಮ್ಮ, ಮಾತು ಕೊಡುವಮ್ಮ, ಮಾತೊಂದು ಕೊಡುವಮ್ಮ, ಮಾತೊಂದು ಕೊಡುವಮ್ಮ. ಶಿಕ್ಷಣದ ರಕ್ಷೆಯಲ್ಲಿ ಧೃತಿಗೆಡದ ಧ್ಯೇಯದಲ್ಲಿ, ಶಿಕ್ಷಣದ ರಕ್ಷೆಯಲ್ಲಿ ಧೃತಿಗೆಡದ ಧ್ಯೇಯದಲ್ಲಿ, ಅಸ್ಮಿತೆಯ ಶೃಂಗದಲ್ಲಿ ಬೆಳಗುವೇನು ಅಮ್ಮ, ಅಸ್ಮಿತೆಯ ಶೃಂಗದಲ್ಲಿ ಬೆಳಗುವೇನು ಅಮ್ಮ, ತಾಯೊಡಲ ಜೀವಕ್ಕೆ ತಂಪ ನೀಡುವೆನು ಅಮ್ಮ, ತಾಯೊಡಲ ಜೀವಕ್ಕೆ ತಂಪ ನೀಡುವೆನು ಅಮ್ಮ. ಮಾತೊಂದು ಕೊಡುವಮ್ಮ, ಮಾತೊಂದು ಕೊಡುವಮ್ಮ, ಮಾತೊಂದು ಕೊಡುವಮ್ಮ. ಪ್ರೀತಿಯಿಂದಲೇ ಪ್ರಾರ್ಥಿಪೆನು ಅಮ್ಮ, ಮಾತೊಂದು ಕೊಡುವಮ್ಮ, ಮಾತೊಂದು ಕೊಡುವಮ್ಮ.
ಶರಣ ಸತಿ ಲಿಂಗಪತಿ ಉಪಾಸನೆಯನ್ನಾದರೂ ನೋಡು ಮಗಳೇ. ಹೆಣ್ಣು ಮಾಯೆಯಲ್ಲ, ಮಣ್ಣು ಮಾಯೆಯಲ್ಲ, ಮನದ ಮುಂದಣ ಆಸೆಯೇ ಮಾಯೆ ಎಂದರು ಶರಣರು. ಹೆಣ್ಣು ಮಕ್ಕಳ ಬಗೆಗಿನ ಅಜ್ಞಾನವನ್ನು ದೂರ ಮಾಡ್ಯಾರ. ಹೀಗೆ ದಾಸರು ಕೂಡ ಸ್ತ್ರೀ ವರ್ಗವನ್ನು ಆಶೀರ್ವದಿಸಿದ್ದಾರೆ.
ನಮ್ಮ ತತ್ವಜ್ಞಾನಿಗಳು ಪ್ರಕೃತಿಯನ್ನು ಸ್ತ್ರೀ ಅಂತ ಕರೆದಾರ. ಲಕ್ಷ್ಮೀದೇವಿ ಸರಸ್ವತಿಯರ ಪ್ರತೀಕ ಅಂತಾನೆ ಕಾಣ್ತಾರ. ಶ್ರೀ ರಾಮಕೃಷ್ಣ ಪರಮಹಂಸರ ಪತ್ನಿ ಮಾತೆ ಶಾರದಾದೇವಿಯನ್ನ ನೆನೆಸಿಕೋ ಮಗಳೇ. ನಿವೇದಿತಾಳನ್ನ ನೆನಪು ಮಾಡಿಕೋ. ವಿದೇಶದ ಮಹಿಳೆ ಭಾರತದ ಮಗಳಾದಳಲ್ಲ ನೋಡು. ಸ್ತ್ರೀ ಪುರುಷರು ಸಹಯೋಗದಿಂದ ಬಾಳಿದಾಗಲೇ ಬದುಕಿಗೆ ಒಂದು ಅರ್ಥ ಬರ್ತದ, ಜೀವನ ಸಾರ್ಥಕ ಅನಿಸ್ತದ. ಪರಸ್ಪರ ಸಾಧನೆಗೆ, ವ್ಯಕ್ತಿತ್ವ ವಿಕಸನಕ್ಕೆ ಪೂರಕವಾಗಿ ಬಾಳಿದಾಗ ಧನ್ಯತೆ ಮೂಡುತ್ತದ. ಜೀವಕ್ಕೆ ಉಸಿರಾಗಿ ಬಾಳುವೆಗೆ ಹಸಿರಾಗಿ ನಗುತ್ತ ನೀ ಬಾಳಿದರೆ, ನಗುತ್ತ ನೀ ಬಾಳಿದರೆ ಕರುಳಿನ ಮೋಗೊಡೆದು ಹೂವ ಬಿರಿದಾವು, ಕರುಳಿನ ಮೋಗೊಡೆದು ಹೂವು ಬಿರಿದಾವು. ಹೇಸಿಕಿ ನನ್ನ ಜನ್ಮ ಹೆಣ್ಣಿನದು ಎಂದು ಬಹು ಬ್ಯಾಸರಿಕೆಗೊಳದೇರು, ಬಹು ಬ್ಯಾಸರಿಕೆ ಗೊಳದೇರು ನನ್ನ ಮಗಳೇ, ತಾಯೆಂಬ ಪದವಿಗೆ ಸಮನೇನ, ತಾಯೆಂಬ ಪದವಿಗೆ ಸಮನೇನ ನನ್ನ ಮಗಳೇ, ತಾಯಾಗು ನೀನು ಜಗಕ್ಕೆಲ್ಲ, ತಾಯೆಂಬ ಪದವಿಗೆ ಸಮನೇನ ನನ್ನ ಮಗಳೇ, ತಾಯಾಗು ನೀನು ಜಗಕ್ಕೆಲ್ಲ, ತಾಯಾಗು ನೀನು ಜಗಕ್ಕೆಲ್ಲ.
ಏ ಅವ್ವ, ನೀಯೇನಾ ಜಾನಪದ ಕವಿತ್ರಿನೇ ಆಗ್ಬಿಟ್ಟಿಯಲ್ಲ, ಖುಷಿ ಆಯ್ತು ನೋಡು. ಅವ್ವ, ನೀನು ಕಳವಳ ಮಾಡ್ಕೋಬ್ಯಾಡ. ನನ್ನ ಮನಸ್ಸಿನ ಕಸಿವಿಸಿ ತಣ್ಣಗಾತು. ನಾನು ನನ್ನ ಕೂಸಿಗೆ ಜನ್ಮ ಕೊಡ್ತೀನಿ. ಅಷ್ಟೇ ಅಲ್ಲ, ನಮ್ಮ ಸರ್ಕಾರದ ಹೆಣ್ಣು ಮಗುವನ್ನ ರಕ್ಷಿಸುವ ಅಭಿಯಾನದಲ್ಲಿ ಮನಪೂರ್ವಕವಾಗಿ ಪಾಲ್ಗೊಳ್ತೀನಿ. ನಮ್ಮ ಮೈತ್ರಿ ಮಂಡಲದ ಎಲ್ಲ ಸದಸ್ಯರಿಗೆ ತಿಳಿಸಿ ಹೇಳಿ ನಾವೆಲ್ಲ ಒಂದೊಂದು ಬಡ ಹುಡುಗಿಯನ್ನ ದತ್ತು ಪಡಿತೀವಿ. ಅವರ ಶಿಕ್ಷಣದ ಆರೋಗ್ಯದ ಖರ್ಚನ್ನ ವಹಿಸಿಕೊಳ್ತೀವಿ. ಅವರು ತಮ್ಮ ಕಾಲ್ ಮೇಲ ತಾವು ನಿಲ್ಲೋ ತನಕ ಆಧಾರ ಆಶ್ರಯ ನೀಡ್ತೀವಿ. ಅವರ ಉತ್ತಮ ಭವಿಷ್ಯವನ್ನ ರೂಪಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಈಗ ನಿನ್ಗೆ ಸಮಾಧಾನ ಆಯ್ತಲ್ಲ?
ಬರೀ ಸಮಾಧಾನ ಅಲ್ಲ, ತಣ್ಣನ ಹಾಲು ಕುಡಿದಷ್ಟು ನೆಮ್ಮದಿ ಸಿಕ್ತು. ಗೋಪಾಲಕೃಷ್ಣ ಗೋಖಲೆ, ರಾಜಾರಾಮ ಮೋಹನ್ ರಾಯರಂಥವರ ಅಗಾಧ ಕಾರ್ಯ ನೆನಪಾತು. ಅವರೆಲ್ಲ ಎಷ್ಟು ದೂರದೃಷ್ಟಿ ಇಟ್ಟುಕೊಂಡು ಸ್ತ್ರೀ ಶಿಕ್ಷಣಕ್ಕೆ ಮಹತ್ವ ಕೊಟ್ಟರು. ಅದರ ಪ್ರಭಾವ ಪರಿಣಾಮಗಳು ನಮ್ಮ ಸಮಾಜ, ನಮ್ಮ ಸಂಸ್ಕೃತಿಯಲ್ಲಿ ಅಲ್ಲೋಲ ಕಲ್ಲೋಲ ಮಾಡಬಾರದು ನೋಡು. ಜಾಗತಿಕ ಮಹಿಳಾ ಸಂವೇದನೆಯ ಲಿಂಗ ಅಸಮಾನತೆ, ಶ್ರಮದ ಅಸಮಾನತೆ, ನಿರ್ಧಾರಗಳ ಅಸಮಾನತೆ ಇವುಗಳಿಗೆ ಹೊಸ ಅರ್ಥ ನೀಡು ಮಗಳೇ.
ಆಯ್ತವ, ಚಿಂತೆ ಬಿಡು.
ಸ್ತ್ರೀತ್ವ ಅನ್ನೋದು ಸೃಷ್ಟಿಶಕ್ತಿ, ಧಾರಕ ಶಕ್ತಿ, ತಾರಕ ಶಕ್ತಿ ಆಗ್ಯದ ಮಗಳೇ.
ಇದುವರೆಗೆ ಪೆಣ್ಣು ಪೆಣ್ಣೆಂದೇಕೆ ವಿಶೇಷ ರೂಪಕ ಕೇಳಿದಿರಿ. ಬರೆದವರು ಡಾಕ್ಟರ್ ಜಯಲಕ್ಷ್ಮಿ ಮಂಗಳಮೂರ್ತಿ. ನಿರೂಪಣೆ ರಮಾ ಕುಲಕರ್ಣಿ ಹಾಗೂ ಶಿಲ್ಪಾ ರೆಡ್ಡಿ. ಹಾಡುಗಳನ್ನು ಹಾಡಿದವರು ಶ್ರೀ ವಿದ್ಯಾದೇಸಾಯಿ. ಹಾರ್ಮೋನಿಯಂ ಪ್ರಹ್ಲಾದ್ ಹಂಡೇದ್, ನೆರವು ಶ್ರೀನಿವಾಸ್ ಕುಲಕರ್ಣಿ. ನಿರ್ಮಾಣ ಡಾಕ್ಟರ್ ಬಿಎಂ ಶರಭೇಂದ್ರ ಸ್ವಾಮಿ.